ಆಹಾ ನೆಟ್ಟನ ಮೂಗ, ಆಹಾ ನೆಟ್ಟನ ಮೂಗ ಬಟ್ಟೆಲ ಗಣ್ಣ ಜಿಟ್ಟಿಸಿ ನೋಡಾಕಿ, ಬಣ್ಣದ ಚಿಟ್ಟಿ ಅಂತ ಹುಡುಗಿ ನಾಟಾಕಿ, ಬಣ್ಣದ ಚಿಟ್ಟಿ ಅಂತ ಹುಡುಗಿ ಕಣ್ಣಗ ನಟ್ಟಾಕಿ. ಅಲ್ಲಿ ಇಲ್ಲಿ ಎಲ್ಲೂ ಬೇಡ, ನಮ್ಮ ಮನೆಯಾಗ ಯಾರು ಇಲ್ಲ, ಮಧ್ಯಾಹ್ನದಾಗ ಮನಿಗೆ ಬಾ ಅಂತ ಹೇಳಿ ವಾದಾಕಿ. ಅಲ್ಲಿ ಇಲ್ಲಿ ಎಲ್ಲೂ ಬೇಡ, ನಮ್ಮ ಮನೆಯಾಗ ಯಾರು ಇಲ್ಲ, ಮಧ್ಯಾಹ್ನದಾಗ ಮನಿಗೆ ಬಾ ಅಂತ ಹೇಳಿ ವಾದಾಕಿ. ಮಧ್ಯಾಹ್ನದಾಗ ಮನಿಗೆ ಬಾ ಅಂತ ಹುಡಾಳ ಹುಡುಗಿ ಮೋಸ ಮಾಡಿ ಅಪ್ಪನ ಕೈಲೇ ಹೊಡೆದಿ ಹೊಡ್ಸಿ ಹೊಡಿಸಿ ಬಿಟ್ಟಾಕಿ. ನೆಟ್ಟನ ಮೂಗ, ಏ ನೆಟ್ಟನ ಮೂಗ ಬಟ್ಟಲ ಗಣ್ಣ ಜಿಟ್ಟಿಸಿ ನೋಡಾಕಿ, ಬಣ್ಣದ ಚಿಟ್ಟಿ ಅಂತ ಚೆಲುವಿ ಕಣ್ಣಗ ನಟ್ಟಾಕಿ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏನು ನಮ್ಮ ಮಲ್ಲಯ್ಯನ ಜಾತ್ರೆ ಅಂತೀನ್ರಿ. ಆ ಸೋಮವಾರ ಹಿಡಿದು ಈ ಸೋಮವಾರ ತನಕ ಭರ್ಜರಿ ಜಾತ್ರೆ ನೋಡ್ರಿ. ಏನು ಜಾತ್ರಿ, ಏನು ಪಾಲ್ಕಿ, ಏನು ದಾಸೋಗಿ. ಆ ಪಾಲ್ಕಿ ಮೆರವಣಿಗೆದಾಗ ಓಡ್ಯಾಡಿ ಅವನ ಕಾಲು ನುಸು ಸುಸ್ತಾಗ್ಯದ ನೋಡ್ರಿ ಈ ಮನುಷ್ಯ.
ಲೇ ಕಳ್ಳ, ಹೊಟ್ಟಿಗೆ ಸಾಕಷ್ಟು ಊಟ ಇರುವಾಗ ಏನು ಬಂತಂತೀನಿ ನಿನಗೆ ರೋಗ?
ಹಾ.
ಕೈಯಾಗ ಹಣ ನೋಟ ಇರುವಾಗ ಬ್ಯಾಸರ್ಕಿ ನಿದ್ದೆ ಎಲ್ಲಿದ್ ಬರ್ತೈತಿ?
ನಿದ್ದಿ ನಿದ್ದಿ ಮಗನ, ಹಣಮಂದಿರ ಗುಡಿಯಾನ ದಾಸೋಗಿ ಹೊಡ್ತಾ ಹೊಡೆದು ಒಂದು ಗಂಗಳ ಹುಗ್ಗಿ ಕಟಿ ರೊಟ್ಟಿ ಖಾರಬೇಳಿ ಮ್ಯಾಗ ಕಲಸಿ ಹೊಡ್ತಾ ಹೊಡೆದು ಹಿಂಡಿ ಉಪ್ಪಿನಕಾಯಿ ಹೊಡ್ತಾ ಹೊಡೆದು ಮ್ಯಾಗ ಹೊರಗೆ ಟ್ಯಾಂಕರದ ನೀರು ಕುಡ್ತಾ ಕುಡ್ದು ಹಣಮಂದಿರ ಗುಡ್ಯಾಗ ಡಬ್ ಮಕ್ಕೊಂಡ್ರ ಮಗನ ಸ್ವರ್ಗ ಸುಖ ಸಿಗ್ತದೋ, ಸ್ವರ್ಗ ಸುಖ.
ಲೇ ಕಳ್ಳ, ಮಾತು ಹೇಳಿ ಮರ್ಸ್ಬೇಡ, ಸಟ್ನ ತೆಂಗಿನಕಾಯಿ ಲೆಕ್ಕ ಕೊಡೋ ಮಗನ.
ಅದ್ಯಾಗ ಬರ್ತದ ಮಗನ ಇಲ್ಲಿ ತಕ? ಹಾ, 50 ತೆಂಗಿನಕಾಯಿಗೆ 500 ರೂಪಾಯಿ, 3 ಊಟ 3 ಪಿಕ್ಚರ. ಮಗನ ಕೈಲಿ 8 ರೂಪಾಯಿ ವಿಮಲಕ್ಕೆ ರೊಕ್ಕ ಹೋಗ್ಯಾವ ಮಗನ, ಮತ್ತದ ಲೆಕ್ಕ ಕೇಳ್ತೀನಿ ನನಗೀಗ.
ಕೈಲಿ ಹಾಕಿನಂತ ಯಾಕೆ ಸುಳ್ಳು ಹೇಳ್ತೇಲೆ? ಸಟ್ನ ತೆಂಗಿನಕಾಯಿ ಲೆಕ್ಕ ಕೊಡೋ ಮಗನ, ಇಲ್ಲಂದ್ರ ನಿನ್ನ ಮ್ಯಾಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳಗೆ ಹಾಕಿ ವಾರೆಂಟ್ ತೆಗಿಸ್ತೀನಿ ನೋಡು ಮಗನ, ವಾರೆಂಟ.
ಏ ಮಗನ, ವಾರೇಂಡ್ ತಗಸು, ಗೊತ್ತಾಗೋಯ್ದು ಡೆಪೋದನ್ ಕರೆಂಟ್ ತಗಸು. ನಾನು ಸುಮ್ ಬಿಡ ಮಗ ಅಲ್ಲ. ಅಕ್ಕಲ್ ಕೂಡ ಬಸ್ ಸ್ಟ್ಯಾಂಡ್ದಾಗ ಫುಲ್ ದಾರು ಕುಡಿದು ಸಂಧಿ ಸಂಧಿ ತಿರುಗಾಡಿ ಹೆಂಗಸರ ಕೈಲಿ ಉಗುಳ್ಸೋಣ ಬಂದನ ತಿಳ್ತೀನಿ ಮಗನ ನಾನು.
ಏ ಕಳ್ಳ,
ಯಾಕಲೇ ಕುಳ್ಳ?
ನೀ ಸುಳ್ಳು ಹೇಳಬೇಡಲೇ.
ಮಕ್ಕಳ, ಎಷ್ಟು ಮಂದಿ ನೆರೆದಾರ ಇಲ್ಲಿ, ಹುಚ್ಚ ನಾಯಿ ಕಚ್ಚಾಡ್ದಂಗೆ ಯಾಕೆ ಕಚ್ಚಾಡ್ಲತ್ತೀರಿ ಮಕ್ಕಳೇ?
ಓ ನಮಸ್ಕಾರ, ಬರ್ರಿ ಬರ್ರಿ ಸೌಕಾರು, ಒಂದ್ ಸ್ವಲ್ಪ ನಮ್ಮದು ನ್ಯಾಯಾರೇ ಬಗೆಹರಿಸ್ರಿ.
ನಮಸ್ಕಾರ ಅಲ್ರಿ ಓ ಮಕ್ಕಳೇ, ನಾಯಿಗಳದ ಬಿ ನ್ಯಾಯ ಬಗೆಹರ್ಸಪ್ಪಾಳಿ ಬತ್ತಲ್ರಿ. ಅಲ್ರಿ ಓ ಮಕ್ಕಳೇ, ನಿಮ್ಮ ನ್ಯಾಯ ರೀ ಏನದ?
ನೋಡ್ರಿ ಸೌಕಾರು, ಇಬ್ರು ಮಂದಿ ಕೂಡಿ 50 ತೆಂಗಿನಕಾಯಿ ಕದ್ದಿಲ್ ತಂದು ಈ ಮಲ್ಲನ್ ಜಾತ್ರೆ ಮಾರಾಟ ಮಾಡಿದೇವ್ರಿ.
ಚಲೋ ಮಾಡ್ರಿ.
ಅದು ತಂದು ಮಾರಾಟ ಮಾಡಿದೇವ್ರಿ. ಅದ್ರ ಸಾರಿ
10 ರೂಪಾಯಿಗೆ ಒಂದಂದ್ರೆ 500 ರೂಪಾಯಿ ಐತಿ ತಮ್ಮ.
ಸಾರಿ 10 ರೂಪಾಯಿ ಒಂದು ತೆಂಗಿನಕಾಯಿ ರೀ. 50 ತೆಂಗಿನಕಾಯಿ ಎಷ್ಟು ಆಗ್ತದೆ ರೀ?
10 ರೂಪಾಯಿಗೆ ಅಂದ್ರೆ ನೋಡ್ತಮ್ಮ ಲೆಕ್ಕದು ಲಬ್ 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 500 ರೂಪಾಯಿ ಐತಿ ಹೊಡಿ ಬಾಬಿ.
20 ರೂಪಾಯಿಗೆ ಒಂದು ಊಟ, 3 ಊಟಕ್ಕೆ ಎಷ್ಟು ಆಗ್ತದೆ ರೀ?
ಲಬ್ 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 60 ರೂಪಾಯಿ ಐತು ಹೊಡಿ ಬಾಬಿ.
ಲಬ್ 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 ಬಾ.
60 ರೂಪಾಯಿಗೆ ಒಂದು ಪಿಕ್ಚರ, 3 ಪಿಕ್ಚರ್ಗೆ ಎಷ್ಟು ಆಗ್ತದೆ ರೀ?
ಇದು ನೋಡಪ್ಪ 104 ಐತಿ ಇದು.
500ದಾಗ 240 ರೂಪಾಯಿ ತೆಗೆದ್ರೆ ಎಷ್ಟು ಉಳಿತದೆ ರೀ?
ಕಡಿತೇವ ನಮಗನ ಕಳಿಲಿಕ್ಕವು, ನಿನ್ನ ಬಲಿ ಕಳಿತೀವಿ ನನ್ನ ಬಲಿ ಇಡು.
ಹೋ ಹೋ ಸೌಕರ, ಅದಕ್ಕೆ ಜರ ಹುಚ್ಚ ಹುಡುಗದ ಕಳ್ಯಾದಂದ್ರ ಮೈನಸ್ ಮಾಡ್ರಿ, ಮೈನಸ.
ಕಳೆದಲ್ರಿ, ಮೈನಸ್ ಮಾಡೋದು ಮೈನಸ್.
ಜರ ನಮ್ಮದು ಇಂಗ್ಲೀಷ್ ಜರ ಪೀಳ್ದ ಅಂತಮ್ಮ. ಅಂದ್ರೆ ನೋಡತಮ್ಮ 500ನಾಗ ಅದ್ರ ತೆಗೆದು ಇದ್ರ ಹಾಕ್ಬೇಕು. 260 ರೂಪಾಯಿ ಉಳಿತು ನೋಡ್ತಮ್ಮ.
ಲೇ ಕಳ್ಳ, ಸಟ್ನ 260 ರೂಪಾಯಿ ಕೊಡುವಲು.
ಯಾಕಲ್ಲ ಮನ್ನ ದಾರು ಕುಡಿದ್ರೆ ರೊಕ್ಕ ನಿಮ್ಮ ಅಪ್ಪ ಕೊಡ್ತಾನೆ ನನ್ನ ಮಗನ.
ಸಿಂಧಿ ಸರಾಯಿ ನಾ ಎಲ್ಲಿ ಕುಡ್ದಿನಲ್ಲೇ ಮಗನ.
ಸಿಂಧಿ ಸರ್ ನಿನ್ನ ಅವನ ಪಾಲಿಕೆ ಮೆರವಣಿಗೆ ಆಗಾನ, ಮತ್ ದಾರಿಸಿ ಮಂದಿ ಮನಿಗೆ ಹೋಗಾನ ಮಗನ. ಅಲ್ಲಿ ಸಂಡಾಸದಾಗ ಹೋಗಿ ಬಿದ್ದು ಬಾಟ್ಲಿಗಳಿಗೆ 5 ಬಾಟ್ಲಿ ತುಂಬಿ ಸಿಂಧಿ ಕುಡಿದಿ ಮಗನ, ನಾ ಎಲ್ಲಿ ಕುಡಿದಿ ಅಂತ ಹೇಳ್ತಿ.
ಯೋ ಪಿಂಟನ್ ಡೈಲಿ ಗಿರೇಕಿನ ಯಾವ ರೀತಿ ತಿಳಿತೀದು. ಲೇ ಮಕ್ಕಳೇ, ನಿಮ್ಮ ನ್ಯಾಯ ಏನದ ಮೊದಲು ಹೇಳ್ರಿ. ಯಾಕೆ ನಾಯಿ ಕಚ್ಚಾಡ್ದ ಕಚ್ಚಾಡ್ತಿ? ನಾವು ಹಿರಿಯ ಬಂದಿಲ್ಲ ಇಲ್ಲಿ, ನಮಸ್ಕಾರ ಬೇರೆ ಹೊಡಿತೀರಿ, ನ್ಯಾಯ ಬೇರೆ ಮಾಡತ್ತೀರಿ, ನಾಯಿ ಕಚ್ಚಾಡ್ದ ಹಂಗೆ ಕಚ್ಚಾಡ್ತೀರಿ.
ನೋಡ್ರಿ
ಏನದ ಮೊದಲು ಹೇಳ್ರಿ ಮಕ್ಕಳ.
ಸೌಕರ್
ಸೌಕರು, ಇಬ್ರು ಮಂದಿ ಕೂಡಿ 50 ತೆಂಗಿನಕಾಯಿ ಕದ್ಕೊಂಡು ಬಂದು ಈ ಮಲ್ಲನ್ ಜಾತ್ರೆಯಾಗ ಮಾರಾಟ ಮಾಡಿದೇವ್ರಿ. ಅದ್ರ ಒಳಗೆ ಬಂದು ರೊಕ್ಕ ಸೌನ್ ಹಂಚ್ಕೋಬೇಕನ್ ಹಂಚ್ಕೋಬೇಡ್ರಿ.
ಏ ಇದು ಇಬ್ರು ಮಂದಿ ಕೂಡಿ ಫಜಿಲ್ ಮಾಡ್ರಿ ಅಂದ್ರೆ ಸೌನ್ ಹಚ್ಕೋಬೇಕತ್ತಮ್ಮ.
ಅದು ಅರ್ಧ ರೊಕ್ಕ ಕೊಡಲ್ಲ ಅಂತನ್ರಿ ಮಗ. ನೀವೇ ಒಂದು ಜಾಡ್ಸಿ ಒದ್ದು ಕೇಳ್ರಿ ನೋಡ.
ಇದು ಬ್ಯಾರೆ ಬೇರೆ ಹೇಳ್ತಮ್ಮ, ನನಗೆ ಈಗ ತಲೆ ಬತ್ತು ಕದ್ದು ಇಬ್ರು ಮಂದಿ ಜಾಡ್ಸಿ ಒದಿಬೇಕು ಅದ. ಲೇ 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 ಮಕ್ಕಳ್ಯಾ, ಮೊದಲು ಇವು 50 ತೆಂಗಿನಕಾಯಿ ಯಾರು ಹೊಲ್ದಾನ ಕೈದಿರಿ ಅದು ಹೇಳ್ರಿ ಮಕ್ಕಳ.
ಓ ನಿಮ್ಮ ಪತ್ರ ಮ್ಯಾಗೆ ಕಲ್ಲು ಹೊಡಿದೀವ್ರಿ, ತಪ್ಪಾಗ್ಯದ್ರಿ ಸೌಕರ.
ನೋಡ್ರಿ ಸೌಕರು, ನಾವು ಖರೆ ಇದ್ದು ಖರೆ ಹೇಳೋರು. ನಾವು ಕಲ್ಲು ಹೊಡೆದು ನಿಮ್ಮ ಪತ್ರ ಮ್ಯಾಗೆ ರೀ.
ಏ ದೇವ್ರು
ಅವು 50 ತೆಂಗಿನಕಾಯಿ ನಿಮ್ಮ ಹೊಲ್ದಂದೆ ಕದ್ಕೊಂಡು ಬಂದಿದ್ದೇವೆ ನೋಡ್ರಿ.
ಮಾಡಿದ್ರು ಮಕ್ಕಳೇ ಎಲ್ಲ ಸತ್ಯಾನಾಶ ಮಾಡಿದ್ರು. ಲೇ ಮಕ್ಕಳೇ, ನನ್ನ ಹೊಲ್ದಂದ ತೆಂಗಿನಕಾಯಿ ಕದ್ದು ನನ್ನ ಕೈಲೇ ನ್ಯಾಯ ಮಾಡ್ತೀರಿ ಅಂದ್ರೆ ಬಾದ್ರ ಗಂಡ್ರಿ. ಮುಂದೆ ಬರ್ರಿ ಮನೆ ಮುಂದೆ. ನೀ ಭಾಳ ಮುಂಜಾನೆ ಹಿಡಿದು ಒಳಗಿತ್ತಿದ್ದೆ, ನಾ ಮಕ್ಕಳು ನೀ ಬಾ ಮುಂದೆ ಬರ್ರಿ ಬರ್ರಿ.
ಅವ್ವ
ಸಿಗಂಗೆ ಕಾಣಿಸಲ್ರಿ ಇವರು. ನೆಟ್ಟಗೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಮ್ಮ ಮ್ಯಾಲ ಕಂಪ್ಲೇಂಟ್ ಕೊಟ್ಟು ಪೊಲೀಸರ ಕಡೆಯಿಂದ ಜಾಡ್ ಜಾಡ್ಸಿ ಒದ್ದು ಬಾಯಿ ಬುರುಗ್ ತರಲಿಲ್ಲ. ಈ ತೀರ್ಸಟ್ಟಿ ತಿರುಪತಿನೇ ಅಲ್ಲ ಮಕ್ಕಳೇ. ಸತ್ರಿ ಮಕ್ಕಳೇ ಇವ, ಸಾತ್ರಿ ನೀವು,
ಓ ಸೌಕರ ಸೌಕರ, ಓ ಸೌಕರ ನಿಂದ್ರಿ.
ತಡ್ರಿ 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 ತಡ್ರಿ
ಇಲ್ಲೇ ಇಲ್ಲೇ ಒಂದು ನಾಲ್ಕು ಮಂದಿ
ಸಾತ್ರಿ ಮಕ್ಕಳೇ ನೀವು.
ತಡ್ರಿ ತಡ್ರಿ.
ತೆಗಿಸಿ ಬಗೆಹರಿಸನ್ರಿ. ಹಚ್ಚಿದೇನೋ ಮಗನ ಮುರುಕ್ ಚಕ್ರಿ ಬೆಂಕಿ.
ಅದಕ್ಕ ಕಡ್ಡಿ ಕೊಡ್ದವ್ ನೀನೇ ಅಲ್ಲೋ ದೋಸ್ತ.
ಏನು ಕಡ್ಡಿ ಕೊರದ ಮಗನ, ಮೂರ ಬಟ್ಟಿ ಮಾಡಿ ಇಟ್ಟಿನಿ.
ಡೋಕ ಪಿರ್ ಲಯ ಪೋರಿಚ ಡೋಕ ಪಿರ್ ಲಯ, ಡೋಕ ಪಿರ್ ಲಯ ಪೋರಿಚ ಡೋಕ ಪಿರ್ ಲಯ,
ಡೋಕ ಪಿರ್ಲಯ ಬಯಸ ಡೋಕ ಪಿರ್ಲಯ,
हाताला धरलया.
हाताला धरलया म्हणते लगीन ठरलया, हाताला धरलया म्हणते लगीन ठरलया, डोका फिरलया बाईचा डोका फिरलया.
कामावर जायला उशीर जायला, कामावर जायला उशीर जायला, बघतय रिक्षावाला कवाट माझ, बघतय रिक्षावाला, बघतय रिक्षावाला कवाट माझ, बघतय रिक्षावाला.
आ आ ಕಡಬಗಾಯಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕಡಬಗಾಯಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾವ ಆಗೆಳ ಬಲ ದೂರ, ನಾ ಬಾಳ ಹಚ್ಕೊಂಡಾವ ಆಗೆಳ ಬಲ ದೂರ.
वाटा येईल
और इस दिल में क्या रखा है, और इस दिल में क्या रखा है, तेरा ही नाम छुपा रखा है, तेरा ही नाम छुपा रखा है.
उलटाना. तेरी मेरी मेरी तेरी प्रेम कहानी है मुश्किल, दो लफ्जों मेरे बयां ना हो पाए. एक लड़का एक लड़की से ये कहानी है मुश्किल, दो लफ्जों मेरे बयां ना हो पाए. तेरी मेरी मेरी तेरी प्रेम कहानी है मुश्किल, दो लफ्जों मेरे बयां ना हो पाए.
खिडकी मधून मला बघायची, बघता बघता लाईन द्यायची, घेऊन गेलो सिनेमाला हिची मनात हौस पिटवली. या मामाच्या पोरीला एक झटक्यात पटवली, या मामाच्या पोरीला एक झटक्यात पटवली.
ಲೇ ಲೇ, ಯಾಕ್ರೋ ನಿಮ್ಮ ಮಕ ಯಾಕ ಒಣಗಿದ ಬದನಿಕಾಯಿ ಆದಂಗ ಆಗ್ಯಾವಲ್ಲ, ಯಾಕ ಅಂತ?
ಒಣಗಿದ ಬದನಿಕಾಯಿ ಆಗಿಲ್ಲ, ತೆಂಗಿ ಸುಲಿದ ತೆಂಗಿನಂಗೆ ಆಗ್ಯದ.
ನಾಯಿ ಹೊಡ್ದಂಗ್ ಹೊಡಿಲಾತಾರಿ, ಮೈ ನಡಗ್ಲಾತದ್ರಿ ಏನಾದ್ರು.
ಹೌದೌದ್ರಿ. ಅಲ್ಲಿ ಹೆಂಗಿತ್ತ ಬದಾಮಿ ಬನಶಂಕರಿ ಜಾತ್ರೆ?
ಅದೇನು ಹೇಳಿ ಬದಾಮಿ ಬನಶಂಕರಿ ಜಾತ್ರಿ, ಅಬ್ಬಾಬಾಬಾಬಾಬಾ ಒಂದು ನಾಟಕ ನೋಡಿದ ಕೆನ್ಸು ಮನಸ್ಸು ಅರಳುವಂಗಿತ್ತು ನೋಡ.
ಹ್ಮ್ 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 ಅರಳೀತ.
ಹಾ,
ಹೌದೌದು, ಕುಡಿದು ಮತ್ತೆ ಏರಿ ತಂದಂಗಾಯ್ತು ನಿಮಗೂ.
ಆ ಪಾತ್ರನು ಕುಡ್ಕುಂದಿ ಇತ್ತು ನನ್ನಂಗ.
ಹೌದಲ್ಲ?
ಆ ಹುಡುಗಿ ಆಕಿ ಕೆನ್ನಿಗೆ ಬಂದು ಕಿಸ್ ಕೊಟ್ಟಂಗ ನನಗೆ ಏನ್ ಅನಿಸ್ತು ಕೂನದೇನ ಕೆನ್ಸು, ನಾನು ನೀನು ಇಬ್ಬರು ಕೂಡಿ ಕೈ ಹಿಡಿದು ಹನಿಮೂನ್ ಮಾಡ್ದಂಗಾಗಿತ್ತು ಕೆನ್ಸು, ಹನಿಮೂನ್ಗೆ ಹೋದಂಗಾಗಿತ್ತು.
ಹಾ, ಏನ್ ಅನಿಸ್ತು?
ಕೆಂಚು ಇಲ್ಲ, ಆ ಕುಡ್ಕನ್ ಕಾಟ ಸಾಕಾಗಿ ಆ ಹುಡುಗಿ ಬಂದು ಇವನು ಕಪಾಳಕ್ಕೆ ಹೊಡೆದಂಗಾಗಿತ್ತು.
ಅಂತೂ ಕಪಾಳ ಮೋಕ್ಷ ಮಾಡ್ಕೊಂಡ ಉಂಡ್ ಕೈ ಕಂಡವ್ರಿಗೆ ತೋರಿಸಿ ಬಂದಿರ್ರಿ ಅಂದಂಗಾಯ್ತು.
ಕಂಡವ್ರಿಗೆ ಯಾಕ ಕೆಂಚು, ನಿನಗೆ ತೋರಿಸ್ತೇವ ಬಾಲ.
ಕುರ್ಕುರಿ ತಿತ್ತೀರೇನ್ರಿ
ಏ ಕುರ್ಕುರಿಲ್ಲ, ಪಾಪಡಿ ತಿಂತೀನಿ ಉದ್ದಂದು. ಹಾಗಾದ್ರ ಚಂದಂಗೆ ಹತ್ತಂಗೆ ಹತ್ತಿ ಗಿಡಕ್ಕೆ ಹತ್ತು ನೋಡ್ರಿ ಹಂಗಾದ್ರ.
ಹತ್ತಿನ ಗಾಡಿ ಕುದುರೆಗೆ ಹಾಕಿನ ತಡಿ, ಎಲ್ಲ ರೆಡಿ ಐತಿ. ಮೊದಲ ಲಗಾಮ್ ಕೊಡು ನೀ ನಮ್ಮ ಕೈಯಾಗ.
ಹೆಂಗಂತೀರ?
ಕೆಂಚು?
ಹಾ ಹೇಳ್ರಲ್ಲ.
ಕೆಂಚು
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಮುದ್ದಿ ಅಂತ ಊಟಿಲ್ಲ,
ಇಬ್ಬರದಾರ ಇಬ್ರು ಈಗ ಸದ್ದ.
ಮುದ್ದಿ ಅಂತ ಊಟಿಲ್ಲ, ನಿದ್ದೆ ಅಂತ ಸುಖ ಇಲ್ಲ. ನಾರೇ ಹಿಂದೆ ಕೂತಿ ಎಲ್ಲ ವಿಚಾರ ಮಾಡಿ ಬಂದೀನಿ ನೋಡು, ನಿನ್ನ ಕೈ ಹಿಡಿದ ಕಿಶಿಂದ್ರ ಹೋಗ್ಬೇಕಂತ ಹೇಳಿ.
ಏನಂತ? ನೀ ಎಲ್ಲ ಕೈ ಹಿಡಿದು ಹೋಗ್ಬೇಕಂತ ಮೂರನೇದ ಬಂದು ಒದಿತಾನ.
ಇಲ್ಲ ಹೊತ್ತು ಹೊಂಟ್ಲಾಗತ್ತದಲ್ಲ.
ಹಾ.
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಏ
2 ದಿನ ಮಾಡು.
ಪನ್ನಾಸ್ ಪನ್ನಾಸ್ 30 ಎಕ್ಸ್ಟ್ರಾ.
ಏ ನಿಮ್ಮ ಅಲ್ಲ, ನೀ 20 ರೂಪಾಯಿ ಕೊಟ್ರು ಲವ್ ಮಾಡಂಗ್ ಕಾಣಿನ ನಿನ್ನ ಕಣ್ಣಿಗೆ?
ಅವ್ರಂದ ದಾಮ್ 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 ದಾಮ್
20,000 ಕೊಟ್ರು ಮಾಡಂಗಿಲ್ಲ.
ನಿನ್ ಜನ್ಮಕ್ಕೆ ಹೋಗೋ.
20 ಅವ ಅಂದನ 30 ವಡಾಶ್ ಪನ್ನಾಸ್ ಕೊಡ್ಲತ್ತೀನಿ ನಾ.
ಅದಿದೇ ಪಣ್ಣಾಸ್ ನಾ ಬಿಟ್ಟು ಹೋಗ್ಯದ ಪಣ್ಣಾಸ್ ಐತಿ ಅದ್ ನಂದು.
ಪನ್ನಾಸ್ ರೂಪಾಯಿ ಮ್ಯಾಗ ಚಕನಾಗ ಕುರ್ಕುರಿ.
ಹಾ ಹಾ,
ನಾ 100 ರೂಪಾಯಿ ಕೊಡ್ತಾ.
ನೀ ಎಷ್ಟು ಕೊಡ್ತಿ?
100 ರೂಪಾಯಿ.
ಏ ನಿನ್ ತುಟ್ಟಿ ಆತ್ಲ.
ಮೊದಲ ನೀ ಯಾರು? ಊರ್ ನಿನ್ರಿ.
ನಾ ಯಾರು? ನಿಮ್ಮವ್ನು 7 ಮಿನ್ರಿ.
ನಮ್ಮ ಅಪ್ಪ 70 ಮಿಂಡ್ರಿ. ಬರೇ 10 ರೂಪಾಯಿ, ಬರೇ 10 ರೂಪಾಯಿ, ಬರೇ 10 ರೂಪಾಯಿ.
2 ರೂಪಾಯಿ, 2 ರೂಪಾಯಿ, 2 ರೂಪಾಯಿ.
ಎದಕ್ಕೆ ಹೋಯ್ಕೋತಿರ?
ಕೊತ್ತಿಮೀರಿ, ಪುದೀನ ಸೊಪ್ಪು.
ಅಲ್ಲ, 500 1000 ನಿಮ್ಮವ್ರು ನೀವು ಇದನ್ನ ಪ್ಯಾಟ್ಯಾಗಿನ ಹಣ್ಣು ಮಾಡಿರಿ.
ಕೊತ್ತಂಬರಿ ಸೂಡು ಮಾಡಿದೆವು.
ಅಷ್ಟ ಸುಲಭವಾಗಿ ಸಿಗೋ ಹಣ್ಣಲ್ಲಪ್ಪಿ.
ಆದ್ರೂ ಒಳ್ಳೆ ಆಪಲ್ ಆಪಲ್ ಇದ್ದಂಗಿದ್ಯಾ. ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಪಾ
ಏ ಬೇಡ ಮರಯ್ಯ, ಬೇಡ ಬೇಡ.
ಯಾಕ ಬೆದರಿ ಬೇಡ, ಬೆದರಿ ಬೇಡ ಹುಡುಗಿ, ಬೆದರಿ ಬೇಡ.
ಓಟವಲ್ಲ, ಸ್ವರ್ಗ ತೋರ್ಸು ನನ್ನ ಮಕ್ಕಳಿಗೆ ಹೆಚ್ಚಾಗ್ಯಾರ, ಆಮೇಲೆ ನರಕನೂ ತೋರಿಸ್ತಾರ.
ಅವ ಸಯ್ಯನ ಸ್ವರ್ಗ ತೋರಿಸ್ತಾರ, ನಾ ಇದ್ದಕರ ಸ್ವರ್ಗ ತೋರಿಸ್ತೀನಿ. ಬಾರ ನನಗಿನಿ ಜಾಡ್ಸ ಜಾಡ್ಸ.
ಹಿಂಗಂತೀರ ಮತ್ತೆ ಹಡಿ
ಜಾಡ್ಸು.
ಗರ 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 ಗರ.
ಗಿಲಿ ಗಿಲಿ ಪಾರಿ ಜನ್ಮದ ಜೋಡಿಯಾಗುವ.